For latest cantonment news updates, subscribe to CNT News and click bell icon to get regular updates.
ಸಮಸ್ತ ನಾಡಿನ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ತಾತಿರೆಡ್ಡಿ, ತಾಲೂಕು ಕೃಷಿಕ ಸಮಾಜದ ನಿರ್ದೇಶಕರು ಹಾಗೂ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಬೆಂಬಲಿಗರು.
ಇನ್ನ ಮೂಲಭೂತ ಸೌಲಭ್ಯ ನಿಮಗೆ ಗೊತ್ತಿದೆ, ರಾಂಪುರ ಶೆಟ್ಟಿಪಲ್ಲಿ ಗಡ್ಡ ರಾಂಪುರ ಗ್ರಾಮ ಎಲ್ಲಿದೆ ಗೊತ್ತಾ? ಈಗ ಗ್ರಾಮದವರೆಲ್ಲ ಇಲ್ಲೇ ಇದ್ದಾರೆ, ಬಹಳ ಜನ ಇಲ್ಲೇ ಇದ್ದಾರೆ. ನಮ್ಮ ತೋಟಕ್ಕೆ ಹೊಂದ್ಕೊಂಡಿರ್ತಕ್ಕಂಥ ಗ್ರಾಮ. ನಾನು ಬೆಳೀತಾ ಇದ್ದಂಗೆ ನನ್ನ ಜೊತೆಯಲ್ಲಿ ಬಹಳಷ್ಟು ಜನರನ್ನ ನಾನು ನೋಡ್ಕೊಂಡು, ನಮ್ಮ ಜಮೀನಲ್ಲಿ ಕೆಲವರು ಕೆಲ್ಸಕ್ಕೆ ಬರ್ತಾ ಇದ್ರು, ಇಲ್ಲ ಬೇರೆ ಬೇರೆ ಇದಕ್ಕೆ ಬರ್ತಾ ಇದ್ರು. ಅವತ್ತಿಂದ ಅವರೆಲ್ಲರೂ ನಮ್ಗೆ ಪರಿಚಯ. ಒಂದು ರೀತಿ ಒಂದು ಕುಟುಂಬದ ರೀತಿಯಲ್ಲಿ ನಾವು ರಾಂಪುರದ ಇರ್ಬೋದು, ನಮ್ಮ ಕುಟುಂಬ ಇರ್ಬೋದು, ಒಟ್ಟಾಗಿ ನಾವು ಬೆಳೆದಿರ್ತಕ್ಕಂಥದ್ದು. ನಾನು ಕಳೆದ ಬಾರಿನೇ ಕೇಳಿ ಇದ್ದಾರೆ, ನಮ್ಮ ಮೆಂಬರ್ಸ್ ಎಲ್ಲ ಇದ್ದಾರೆ, ಇಡೀ ಗ್ರಾಮ ಸಿಮೆಂಟ್ ರೋಡ್ ರಸ್ತೆ ಮಾಡಿಸಿದ್ರು. ಇಡೀ ಗ್ರಾಮಕ್ಕೆ ಏನೇನೋ ಸೌಲಭ್ಯ ಬೇಕೋ ಅವನ್ನೆಲ್ಲ ಮಾಡಿಸಿದ್ರು. ಆಮೇಲೆ ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಅಲ್ಲಿ ಕೆರೆ ಅಭಿವೃದ್ಧಿ ಇರ್ಬೋದು, ಕೆರೆಗೆ ನೀರು ತರುವಂಥದ್ದು, ಕೆಸಿ ವ್ಯಾಲಿ ನೀರು ತರುವಂಥದ್ದು ಇರ್ಬೋದು, ಇವೆಲ್ಲವನ್ನ ಮಾಡಿದ್ದೀವಿ. ಅದೇ ರೀತಿ ನಿಮಗೆ ಗೊತ್ತಿದೆ ಸೀತಾರಾಂಪುರ ಮಾಸ್ನಾಯನಪಲ್ಲಿ, ಸೀತಾರಾಂಪುರಕ್ಕೂ ಅಷ್ಟೇ ನಾವು ಹಿಂದೆನೆ ನಾನು ಒಂದು ವಿಶೇಷ ಕಾರ್ಯಕ್ರಮದಲ್ಲಿ 20 ಲಕ್ಷ ಅವಾಗಲೇ ಹಾಕ್ಸಿದ್ದೆ. ಏನ್ ಶಿವಣ್ಣ, ಅವಾಗಲೇ ನಾನು ಹಾಕ್ಸಿದ್ದೆ, ದುಡ್ಡು ಹಾಕ್ಸಿದ್ದೆ. ಯಾಕಂದ್ರೆ ಯಾವುದೇ ರೀತಿ ನಾವು ತಾರತಮ್ಯ ಮಾಡುವಂತ ಕೆಲಸ ಮಾಡಿಲ್ಲ. ಎಲ್ಲ ಕಾಲೋನಿಗಳಲ್ಲಿ ಪರಿಶಿಷ್ಟ ಜಾತಿಗೆ ಸೇರಿರ್ತಕ್ಕಂಥ ವಿವಿಧ ಪಂಗಡಗಳ ಎಲ್ಲ ಕಾಲೋನಿಗಳಲ್ಲಿ ನಾನು 2 ಬಾರಿ ಹಿಂದೆ ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ಮಾತಾಡ್ತೀನಿ. ಈಗ ಎಲ್ಲವನ್ನ ಗುರುತಿಸಿ ಎಲ್ಲ ಕಡೆ ಸಮಾನಾಂತರವಾಗಿ ಅಭಿವೃದ್ಧಿ ಆಗಬೇಕು ಅಂತ ಹೇಳಿ ನಾವು ನಿರಂತರವಾಗಿ ಪ್ರಯತ್ನಗಳನ್ನು ನಾವು ಮಾಡ್ತಾ ಇದ್ದೀವಿ. ಇದರಿಂದ ಯಾವುದೇ ರೀತಿ ಕಾಲೋನಿಗಳಲ್ಲಿ ಅಥವಾ ಬೋವಿ ಸಮಾಜ ನೆಲೆಸಿ ನಾರಾಯಣಹಳ್ಳಿಯಲ್ಲೂ ಅಷ್ಟೇ, ಇವತ್ತು ಅಲ್ಲಿ ಏನೇನು ಸೌಲಭ್ಯ ಬೇಕು ಹೇಳಿ ಇರ್ತಾರೆ. ನಾರಾಯಣಹಳ್ಳಿಯ ಮುಖಂಡರಿದ್ದಾರೆ, ಕೃಷ್ಣಪ್ಪ ಇವರೆಲ್ಲ ಇದ್ದಾರೆ. ಈಗ ಈ ರೀತಿ ಸ್ವಲ್ಪ ನಿಂತ್ಕೊಳ್ಳಿ ನೀವು.